Welcome back to my channel. ಬನ್ನಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ಚಹಾ ಕುಡಿಯುವಂಥ ಟೈಮ್. ಆರಿಪ ಚಹಾ ಹಾಕೊಂಬಂದ್ರಿ. ಮತ್ತು ಟೋಸ್ಟ್ ಹುಡ್ಕಾಕತ್ತಾಳ್ರಿ ಈಕಿ. ಹುಡ್ಕಾಕತ್ತಲ್ಲ, ತೊಗೊಳಕತ್ತಾಳ್ರಿ. ಟೋಸ್ಟ್ ಚಲೋ ಅದಲ್ಲ ರೀ. ನಮ್ಮ ಅಮ್ಮ ಗುಳಿಗೆ ಹುಡ್ಕಾಕತ್ತಾರ್ರಿ.
ಗುಳಿಗೆ ತಗೊಳಬೇಕಲ್ವಾ? ಗುಳಿಗೆ ನಮ್ಮ ಜೀವ.
ಹೌದ್ರಿಪ್ಪ.
ಗುಳಿಗೆ ಇನ್ನು ಎಸದಾವು 4 ದಿವಸದ.
ಪಾಪ, ಹೆಣ್ಸದ ಹೆಣ್ಸದ ರೀ ಅವ್ರ ಗುಳಿಗೆ ರೀ.
ಹಾಂ, ಮತ್ತೆ ಬೇಕು ತರಿಸ್ಬೇಕಲ್ಲ ಅನ್ನೋದೊಂದು ಹೊಟ್ಟೆಬ್ಯಾನಿ.
ಹೌದು ಹೌದ್ರಿ.
ಹೊಟ್ಟೆಬ್ಯಾನಿ ವ್ಯಾಪಾರದಾಗ ತರಿಸ್ಕೊಳ್ಳೋದು. ಮೀನದ್ದೆಲ್ಲ ಪೈದೆ ತೆಗೆದಿಟ್ಟು ಆ ಬಳಕ ಉಳಿದು ಅಂದ್ರೆ ಮತ್ತೆ ಅದ್ರಾಗ ಒಂದೊಂದು
ಅವು ಕಾಯಂ ಗುಳಿಗೆ ಕೊಟ್ರಲ್ಲಮ್ಮ, ಅವ್ನ ಒಂದ್ ಎರಡು ಮೂರು ಥರದ್ದು ರೀ. ಹಂಗಾಗಿ ಅವ್ನು ಬಿಡುವಂಗಿಲ್ರಿ ಅವ್ರ ಗುಳಿಗೆ ರೀ ಅವನ್ನ.
ಥರ ಏನಂದ್ರೆ ಇದು ಒಂದು ಈಗ ಹೋಗದ್ನಲ್ಲ, ಇದು ಒಂಥರ.
ಒಂದು ಮೂರು ಥರದ್ದು.
ಖಾಯಂ ತಗೋಬೇಕು ನೋಡಿ, ಇದು ಒಂಥರ.
ಇನ್ನೊಂದು ಬಿಳೇದಿಲ್ಲಲ್ರಿ ಅದ್ರ ಕವರ್, ಬಿಳೆ ಗುಳಿಗಿದು.
ಇದು ಚಕ್ರ ಗುಳಿಗಿದು.
ಅದ, ಹ್ಞೂ, ಅದ ಚಕ್ರದ ಗುಳಿಗೆ ರೀ.
ಇದು ನಿದ್ದೆ ಗುಳಿಗೆ. ಎಷ್ಟು ಗುಳಿಗೆ ತಗೋಬೇಕು ನೋಡಿ. ಇಷ್ಟು ಗುಳಿಗೆ ರೊಕ್ಕ ಎಷ್ಟು ಹಾಕಾವು ಬಿ ಫಾತಿಮಾ ಸಿದ್ದಪ್ಪದ ಹೆಂಗೆ ಕೊಡ್ತಾರೆ?
ಗುಳಿಗೆ ಕಡಿಮೆ ಮಾಡ್ಬೇಕಂದ್ರೆ ನೀವು ಕಡಿಮೆ ಮಾಡಲ್ರಿ.
ಮಾಡಂಗಿಲ್ಲ ಬೇ, ಮಾಡಂಗಿಲ್ಲ ಅಂತ ಬೇ. ಡಾಕ್ಟರ್ ಹೇಳೇ ಕೊಟ್ಟಾಗ ಗುಳಿಗೆ ಕಡಿಮೆ ಮಾಡಿದ್ರೆ ಚಕ್ರ ಚಾಲು ಆಕತ್ ನೋಡು.
ಇಲ್ಲಿವಾಗ ನಾನು ಬೀನ್ಸ್ ಪಲ್ಯ ಮಾಡತ್ತಿದ್ದೆ ರೀ. ಹಾಗಾಗಿ ಬೀನ್ಸ್ ಹುರ್ಕೊಳತ್ತೀನಿ. ಮಮ್ಮಿಯವರು ಭಾಂಡೆ ತಗೊಂಡು ಬಂದ್ರಿ ಈಗ. ಬಿಸಿಟ್ಟೇನು.
ನಾನು ಸ್ವಲ್ಪ ಅಂಗಡಿಗೆ ಹೋಗಿದ್ದೆ ರೀ. ಏನೋ ತೊಗೊಂಬರೋದು ಎಲ್ಲ ತೊಗೊಂಬಂದೆ, ಹಾಕಿಡಕತ್ತಾಳ್ರಿ. ಹ್ಞೂ, ಅದನ್ನ ಹಾಕ್ಬೇಡಮ್ಮ, ಅದು ಬೇಕು. ಬೇಡ, ಸ್ವಲ್ಪ ಹಾಕ್ಬೇಡ.
ಜೀರಿಗೆ ಅಂತ ತಿಳ್ಕೊಂಡೇನಿ.
ಜೀರಿಗೆದೈತೆ ನೋಡು. ಇದು ಕರಿ ಉಪ್ಪು ನೋಡ್ರಿ, ಬ್ಲಾಕ್ ಸಾಲ್ಟ್ ಅಂತಾರಲ್ರಿ, ಆದ್ರೆ ಇದು.
ಬ್ಲ್ಯಾಕ್.
ಬ್ಲ್ಯಾಕ್ ಅಂತ ನೋಡ್ರಿ.
ಬ್ಲಾಕ್ ಅಲ್ಲ.
ಬ್ಲ್ಯಾಕ್ ಸಾಲ್ಟ್ ಆತನವ.
ಬಳೆ ಸೊಪ್ಪು ಆಗ್ಬಿಟ್ಟ.
ಕಡೆ ಗಿಡವ ನಾವು ಯಾಕೆ ಇದು ಮಾಡಾಕತ್ತಿ, ಜೀರಿಗೆ ಒಳಗೆ ಕುಡ್ಸಾಕತ್ತಿದ್ದಿ. ಅವು ಮತ್ತೆ ಘಮ ಘಮ ಅಂತವು ಬಡೆ ಸೊಪ್ಪಿನ.
ಇದು ವಾವ್, ಈ ರೀತಿ ಕವಲ್ಲ ನಮ್ಮ ಕಬಾಬ್.
ಹ್ಞೂ, ಇದು ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ನಾನು ಮೊದಲು. ಅದ ನೋಡಿ ಜೀರಿಗೆದು ಹರಿದು ಹಾಕಿಬಿಡು. ಪ್ಯಾಕೆಟ್ ಪ್ಯಾಕೆಟ್ ಯಾಕೆ ಇಡ್ತೀರ ಒಂದು ಸುಮ್ಮನೆ. ಅವೆಲ್ಲ ಎಲೆಕಾಯಿ, ಲವಂಗದ್ದು ಅವೆಲ್ಲ ಅದಾವಲ್ಲ, ಅವು ಒಂದ್ರೊಳಗೆ ಹಾಕಿಬಿಡ್ರಿ. ಸಿಗಂಗಿಲ್ಲ ಅವು ಪ್ಯಾಕೆಟ್ ಪ್ಯಾಕೆಟ್ ಇಟ್ನಿ ಅಂದ್ರೆ ನೀವು. ಅಲ್ಲಿ ಡಬ್ಬಿ ಐತೆ, ಸಣ್ಣ ಡಬ್ಬಿ, ಅದ್ರ ಹಾಕಿಬಿಡು. ಕಾಳು ಮೆಣಸು, ಎಲೆಕಾಯಿ ಅವೆಲ್ಲ.
ಮಮ್ಮಿ, ಏನು ಸ್ಪೆಷಲ್?
ಸ್ಪೆಷಲ್ ಇವತ್ತು ಭಾಳನ ಐತಿವ.
ಭಾಳನ ಐತೆ?
ಹೇಳಿದ್ರೆ ನಾವು ನಾಳೆ ಎಲ್ಲೋ ಹೋಗಾಕತ್ತೀವ್ರಿ. ಅದು ಎಲ್ಲಿ ಏನಂತಂದು ನಿಮ್ಮ ನೆಕ್ಸ್ಟ್ ವಿಡಿಯೋದೊಳಗೆ ಗೊತ್ತಾಗುತ್ತೆ. ಇವಾಗ ಅದನ್ನ ಎಲ್ಲೋ ಹೋಗಾಕತ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಗಾಡಿ ಒಳಗೆ ಸ್ನ್ಯಾಕ್ಸ್ ಅದೆಲ್ಲ ಇದ್ರೆ ಒಂಥರ ಮಜಾ ಬರ್ತೈತ್ರಿ, ಚಲೋ ಅನಿಸ್ತೈತ್ರಿ. ಹಾಗಾಗಿ ಈಗ ನಾನು ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುರ್ಮರಿ ಮಾಡಾಕತ್ತೀನಿ ನಾನು. ಅಥವಾ ಚೂಡ ಅಂತ, ಚೂಡ ಅನ್ನಂಗಿಲ್ಲ, ನಮ್ಮ ಕಡೆ ಚುಮ್ಮರಿ ಅಂತೀವಿ. ಚೂಡ ಅಂತ ಹೇಳಿದ್ರೆ ಅವಲಕ್ಕಿ ಮಾಡ್ತಾರಲ್ರಿ, ಅವಲಕ್ಕಿ ಮಾಡೋದಕ್ಕೆ ಚೂಡ ಅಂತಾರೆ. ಈಗ ಇದು ಆಯಿತು, ಆಮೇಲೆ ಕಡೆ ಚೂಡ ಮಾಡ್ದಾತ. ಒಂದು ಸೀಕ್ರೆಟ್ ಇದು ಇರ್ತೈತ್ರಿ ಅದಕ್ಕೆ ಮಸಾಲೆ ಹಾಕೋದು, ಇನ್ನೂ ಟೇಸ್ಟ್ ಬರ್ಬೇಕಪ್ಪ ಅಂತ ಹೇಳಂದ್ರೆ ಸೈಡ್ಗೆ ಒಂದು ಮಸಾಲೆ ಇರ್ತೈತ್ರಿ ಅದು. ಆ ಮಸಾಲೆ ನಾನು ಇವತ್ತು ಮಾಡೋದು ತೋರಿಸಿ ಆಮೇಲೆ ಕಡೆ ಚುಮ್ಮರಿ ಮಾಡ್ತೀನಿ ನಾನು. ಅದಕ್ಕೆಲ್ಲ ಏನು ಬೇಕಪ್ಪ ಆ ಮಸಾಲೆ ಮಾಡಿಟ್ಕೊಳಕ ಅಂತ ಹೇಳಿದ್ರೆ ನೋಡ್ರಿ, ಇದಂತಲ್ರಿ ಕೆಂಪು ಉಪ್ಪು, ಕರಿವೆ ಉಪ್ಪು ಅಂತಾರಲ್ರಿ ಅದು. ಆಮೇಲೆ ಕಡೆ ಬಿಳಿ ಉಪ್ಪು ರೀ. ಇದು ಇದು ರೀ ಆಮ್ಚೂರು ಪೌಡ್ರ್ ಅಂತಲ್ರಿ ಅದು. ಆಮೇಲೆ ಕಡೆ ಇದು ಅಚ್ಚ ಖಾರದ ಪುಡಿ ರೀ, ಅರ್ಶಿನ ಪುಡಿ ರೀ, ಆಮೇಲೆ ಗರಂ ಮಸಾಲ ರೀ, ಮತ್ತು ಅದು ಧನಿಯಾ ಪುಡಿ ರೀ. ಅದಾದಮೇಲೆ ಇದು ನೋಡಿರಿ ಜೀರಿಗೆ, ಆಮೇಲೆ ಕಡೆ ಬಡೆ ಸೊಪ್ಪು, ಇವು ಇದು ರೀ ಕಾಳು ಮೆಣಸು.
ಕಾಳು ಮೆಣಸು.
ನಿಮ್ಮ ಕಡೆ ಕೊತ್ತಂಬರಿ ಕಾಳು ಪುಡಿ ಇರಲಿಲ್ಲ ಅಂತಂದ್ರೆ, ಕೊತ್ತಂಬರಿ ಕಾಳು ಇದ್ವು ಅಂದ್ರೂ ಸ್ವಲ್ಪ ಅವನು ಹುರ್ಕೋಬೇಕಾಗತ್ತೆ ರೀ. ಈಗ ಇವ್ನು ಮೂರು ಹುರಿತೀನಿ ರೀ ನಾನು, ಸ್ವಲ್ಪ ಲೈಟಾಗಿ ಹುರ್ಕೋಬೇಕು ರೀ. ಹುರಿದು ತವ ಬಂದ್ ಮಾಡ್ತೀವಿ ರೀ ನಾವು ಗ್ಯಾಸ್. ಸ್ವಲ್ಪ ಇನ್ನು ಗರಂ ಇದ್ದಾಗನ ಇದನ್ನೆಲ್ಲ ಹಾಕಿ ಸ್ವಲ್ಪ ಕೈ ಆಡ್ಕೊಂಡು ತಕೊಂಬಿಡಣ್ರಿ. ತಕೊಂಡು ಆಮೇಲೆ ಕಡೆ ಚಾಟ್ ಮಸಾಲೆ ಒಂದು ಹಾಕ್ಬೇಕು. ನಾನು ಚಾಟ್ ಮಸಾಲೆ ಹಾಕಿಲ್ಲ ನೋಡ್ರಿ. ಚಾಟ್ ಮಸಾಲೆ ಒಂದು ಹಾಕ್ಬೇಕು, ಆಮ್ಚೂರು ಪೌಡ್ರ್, ಆಮೇಲೆ ಕಡೆ ಚಾಟ್ ಮಸಾಲೆ ಅಂದ್ರೆ ಟೇಸ್ಟ್ ಕೊಡುತ್ತಾ ಅಂತಂದ್ರೆ, ಟೇಸ್ಟ್ ಕೊಡುವಂಥ ಸೀಕ್ರೆಟ್ ಮಸಾಲೆ ರೀ ಇದು. ಈಗ ಇದನ್ನ ಮೊದಲು ಹುರ್ಕೊಂಡ್ಬಿಡ್ತೀನಿ ತಡ್ರಿ. ಇವನ್ ಮೂರು ಹಾಕೊಂಡು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಬಿಡಣ್ರಿ ಇವನು. ಜೀರಿಗೆ ಪುಡಿ ಇತ್ತಂದ್ರೆ ಹಾಕೋರಿ, ಪುಡಿ ಇದ್ವು ಅಂದ್ರೆ ಹಾಕೋರಿ, ಅದಕ್ಕೇನಿಲ್ಲ ರೀ. ನನ್ನ ಕಡೆ ಇವು ಇಲ್ಲ ಅಂತ ಅಂದು ನಾನು ಹುರಿಯಾಕತ್ತೀನಿ. ಅಥವಾ ಇದು ಎಲ್ಲ ಮಸಾಲೆದು ಇತ್ತಂದ್ರೆ ಏಲಕ್ಕಾಯಿ ಲವಂಗ ಅದೆಲ್ಲ ಗರಂ ಮಸಾಲದು ಇರಲಿಲ್ಲ ಮನೆ ಒಳಗೆ ಹಂಗೆ ಇದ್ವು ಅಂತಂದ್ರೆ ಅವನ್ನ ಹಾಕೊಂಡು ಬೆಚ್ಚ ಮಾಡ್ಕೋಬೋದು ರೀ. ಇಲ್ಲಿ ನೋಡ್ರಿ ಇವಾಗ ಗ್ಯಾಸ್ ಆಫ್ ಮಾಡಿದ್ದೆ ನಾನು. ಸ್ವಲ್ಪ ತಣ್ಣಗಾಗಲ್ರಿ ಇದು ಕಡಾಯಿ ತಣ್ಣಗಾಗಿದ್ಮೇಲೆ ಇದನ್ನೆಲ್ಲ ಒಂದು ಸ್ವಲ್ಪ ಹಾಕಿ ಬೆಚ್ಚ ಮಾಡ್ಕೊಂಡು ತಕೊಂಬಿಡ್ತೀನಿ ರೀ. ಈಗ ನೋಡ್ರಿ ಭಾಳ ಬೆಚ್ಚಗಿಲ್ಲ ತವಾರಿ, ಹಾಗಾಗಿ ಅಷ್ಟು ಹಾಕಿದೆ ರೀ. ಹಾಕೊಂಡು ಈ ಥರ ಮಾಡ್ಕೊಂಡು ತಕೊಂಬಿಡೋಣ ಅಂತ ಕೈ ಆಡ್ಕೊಂಡು ಸ್ವಲ್ಪ ಅಂದ್ರೆ ಮತ್ತೆ ಸ್ವಲ್ಪ ಘಮ ಘಮ ಅಂತೈತೆ ಅಂತ ಹೇಳಂದ್ರೆ ಅಷ್ಟೇ ರೀ, ಮತ್ತೇನಿಲ್ಲ ರೀ. ಇದನ್ನೇನು ಮಾಡೋಣಪ್ಪ ಅಂದ್ರೆ ಈಗ ಮಿಕ್ಸಿ ಹಾಕೊಂಬಿಡೋಣ ರೀ. ಇಲ್ಲಿ ನೋಡ್ರಿ ಇವಾಗ ಮಿಕ್ಸಿ ಹಾಕೊಂಬಿಡ್ರಿ. ಇದಕ್ಕೆ ಚಾಟ್ ಮಸಾಲಾನ ಹಾಕಿದ್ದೆ ರೀ ನಾನು ನೋಡ್ರಿ. ಇಲ್ಲಿ ನೋಡ್ರಿ ಇವಾಗ ನಾನು ಮಿಕ್ಸಿ ಹಾಕಿಟ್ಟೆ ನೋಡ್ರಿ. ಇದನ್ನು ತೊಗೊಂಡು ಒಂದು ಚಮಚ ಸ್ವಲ್ಪ ಇದ್ದು ಅಂದ್ರೆ ಒಂದು ಚಮಚೆ, ಭಾಳ ಜಾಸ್ತಿ ಇದ್ದು ಅಂದ್ರೆ ಒಂದು 2 ಚಮಚೆ ಹಿಂಗೆ ಹಾಕಿ ಎಲ್ಲ ಚುಮ್ಮರಿ ಮಾಡಿದ್ಮೇಲೆ ಮ್ಯಾಲೆ ಹಿಂಗೆ ಹಾಕಿ ಕಲಿಸ್ಬಿಟ್ನಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾರೆ ಚುಮ್ಮರಿ ನೋಡಿರಿ. ಆ ಥರದ ಮಸಾಲೆ ಮಾಡೋದನ್ನು ನಾನು ತೋರಿಸಿದೆ ಫ್ರೆಂಡ್ಸ್. ನಿಮಗೂ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇದು ನಾನು ಮಾಡಿದಂಥ ಮಸಾಲೆ ನಿಮ್ಗೆಲ್ಲರಿಗೂ ತಿಳಿತನೋ ಅಂತಲೂ ಅನ್ಕೊತೀನಿ ರೀ. ಮನೆಯೊಳಗೆ ಟ್ರೈ ಮಾಡಿರಿ, ಉಪಯೋಗ ಮಾಡಿರಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡಿರಿ ಒಂದು ಡಬ್ರಿ ಕಾಯ್ಕಟ್ಟಿ ನಾನು. ಇದಕ್ಕೆ ಎಣ್ಣೆ ಹಾಕೊಂಬಿಡೋಣ ರೀ. ಎಣ್ಣೆ ಬಿಸಿ ಆಗಿಲ್ಲ, ಇದು ಎಣ್ಣೆ ಬಿಸಿ ಆಯ್ತು ಅಂತ ಹೇಳಿದ್ರೆ ಶೇಂಗಾ ರೀ, ಒಂದು ಕಟೋರದಷ್ಟು ಶೇಂಗಾ ತೊಗೊಂಡು ನಾನು. ಇವನು ಸ್ವಲ್ಪ ಲೈಟಾಗಿ ಕೆಂಪು ಮಾಡ್ಕೊಂಡ್ರಿ. ಯಾಕಂದ್ರೆ ಅಯ್ಯೋ ಇಲ್ಲಿ ತಡಿಯ ಹೊತ್ತಿ ಬಿಡ್ತಾವೆ ಸಾಸಿ ಜೀರಿಗೆ.
ಸಾಸಿವೆ ಜೀರಿಗೆ ಹಾಕೊಳ್ಳಲ್ಲ ಮ್ಯಾಮ್ ಫಸ್ಟ್?
ಸ್ವಲ್ಪ ಇದಾಗಲಿ.
ಇಲ್ಲಿ ನೋಡ್ರಿ, ಇವಾಗ ಸ್ವಲ್ಪ ಲೈಟಾಗಿ ಇದಾಗ ಹಾಕತ್ತಾರ ಶೇಂಗಾ ರೀ. ಹೊತ್ತೋದು ಬೇಡ್ರಿ, ಹೊತ್ತಂದ್ರೆ ಇಸ ಇಸ ಆಗ್ಬಿಡ್ತಾವ್ರಿ ಅವು. ಹಾಗಾಗಿ ನಾವೇ ನೀರು ಹಾಕಂಗಿಲ್ಲ ಏನಿಲ್ಲಲ್ರಿ. ನೋಡ್ರಿ, ಸ್ವಲ್ಪ ಹಾಕತ್ತ. ಈ ಸಾಸಿ ಜೀರಿಗೆ ಹಾಕೊಂಬಿಡಣ್ರಿ. ಸಾಸಿ ಮತ್ತು ಜೀರಿಗೆ ರೀ. ಮೊದ್ಲು ಹಾಕಿಬಿಟ್ರೆ ಹೊತ್ತವಂತ ಹಾಕಲಿಲ್ಲ ನಾನು ಅಷ್ಟ. ನಿಮ್ಗೆ ಬೇಕಂದ್ರೆ ನೀವು ಮೊದ್ಲು ಹಾಕೊಂತೀವಿ ಅಂದ್ರೆ ಹಾಕೊಳ್ರಿ. ಹೊತ್ತು ಹೋಗ್ಬಿಡ್ತಾವ್ರಿ ಪೋ ಜಲ್ದಿನ.
ಹಾಗಾಗಿ ಲಾಸ್ಟಿಗೆ.
ಪುಟಾಣಿನೂ ಮತ್ತು ಆಮೇಲೆ ಹಾಕಬೇಕು, ಇಲ್ಲಂತಂದ್ರೆ ಅವು ಹೊತ್ತು ಬಿಡ್ತಾವ ಪುಟಾಣಿನ. ಅವಂತ ಜಲ್ದಿ ಹೊತ್ತು ಬಿಡ್ತಾವ.
ಪುಟಾಣಿ ಹೌದು.
ಆಮೇಲೆ ಕಡೆ ಒಣ ಮೆಣಸಿನ್ಕಾಯಿ ಹಾಕೋಣ ಎರಡು. ಈಗ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಸ್ಲೋ ಇಟ್ಕೊಳ್ಳೋಣ ಈಗ ಗ್ಯಾಸ್. ಎಣ್ಣೆ ಭಾಳ ಕಾಯ್ತಿಗದ. ಬೆಳ್ಳುಳ್ಳಿ ಹೊತ್ತಿದ್ರೆ ಅವು ಚಲೋ ಅನ್ಸಂಗಿಲ್ಲ ನಾವು ಬೆಳ್ಳುಳ್ಳಿನ.
ಹೌದು, ಅವು ಇಸ ಇಸ್ ಅಂದ್ರೆ ಇಸ.
ಈಗ ಬೆಳ್ಳುಳ್ಳಿ ಹಾಕೋಣ. ಹಂಗೆ ಇದ್ ಬಂದ್ರೆ ಎಂಥ ರುಚಿ ಆಗ್ತಾವ್ರಿ ಅವು ಚುಮ್ಮರಿ ಒಳಗೆ. ಸ್ವಲ್ಪ ಲೈಟಾಗಿ ಅಷ್ಟೇ ಕೆಂಪಾಗಿದ್ವು ಅಂತ ಹೇಳಿದ್ರೆ.
ನಾವು ಈಗ ಹೋದ್ ಸಲ ಹೋಗಿದ್ವಿ ಅಂತಂದ್ರೆ.
ಎಲ್ಲಿ ಹೋಗಿದ್ವ ನೆನಪೈತನ?
ಹಾಂ.
ಹಾಂ, ಎಲ್ಲಿ ಹೋಗಿ ಬಂದ ಅಂತ ನೆನಪೈತನ?
ನೆನಪೈತಿ.
ಎಲ್ಲಿ ಹೋಗಿದ್ರಿ? ಎಲ್ಲಿ ಹೋಗಿದ್ರಮ್ಮ?
ಹ್ಞೂ.
ಎಲ್ಲಿ ಹೋಗಿದ್ರಿ?
ಇಲ್ಲೇ ಹೇಳಿದೆ ಹಂಗೆ.
ಲಕ್ಷ್ಮೇಶ್ವರಕ್ಕೆ ಹೋಗಿದ್ದಲ್ಲ ಬಾಬಾ, ಇವ್ರು ಕೂಡ ಹೋಗಿದ್ದಲ್ಲ.
ಹಾಂ, ನಜ್ಮಾಪ ಮಗಳಿಗೆ.
ಕೂಡ ಹೋಗಿದ್ದಲ್ಲ.
ಹ್ಞೂ.
ಈಗ ಪುಟಾಣಿ ಹಾಕೊಳ್ಳೋಣ.
ಅಳಾತಿದ್ಲಕಿ ಈರಮ್ಮ ಅವತ್ತು.
ಹ್ಞೂ, ನಜ್ಮಾನ್ ಕೂಡ ಹೋಗಿದ್ದಲ್ಲ. ಈಗ ಇದನ್ನ ಹಾಕೊಂಡು ಪುಟಾಣಿ ಹಾಕೊಳ್ಳೋಣ. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ. ಸಕ್ಕರೆ ಪುಡಿ ಅದ ಹಾಕ್ತಾರಿಪ್ಪ ಲಾಸ್ಟಿಗೆ. ನಮಗೆ ಸಕ್ಕರೆ ಪುಡಿ ಅಂತಂದ್ರೆ ಇದಾಗಂಗಿಲ್ಲ, ಇಷ್ಟ ಆಗಲ್ರಿ ಸಕ್ಕರೆ ಸಕ್ಕರೆ ಅದು ಅಂದ್ರೆ ಚಲೋ ಅನ್ಸಂಗಿಲ್ಲ ರೀ. ನಿಮಗೆ ಬೇಕಂದ್ರೆ ಹಾಕ್ಕೊಡ್ರಿ ನೀವು ಸಕ್ಕರೆ ಪುಡಿ ರೀ. ಈಗ ಖಾರದ ಪುಡಿ ಹಾಕೊಂಬಿಡಣ್ರಿ ನೆಕ್ಸ್ಟ್ ರೀ. ಈ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಬಂದ್ ಮಾಡಿಬಿಡೋದ್ರಿ ಗ್ಯಾಸ್ ರೀ.
ಉಪ್ಪು?
ಉಪ್ಪು ಹೌದಲ್ಲ, ಉಪ್ಪು ಅಂತ ಹಾಕ್ಬೇಕು. ಉಪ್ಪು ನೆನಪಾಗಿಲ್ಲ ನೋಡೋಣ, ಕರೆ ನೆನಪೇ ಇಲ್ಲ ರೀ. ಅಜ್ಜ ಒಂದು ಹಾಕತ್ತ ಅಲ್ಲಿ. ಹಾಂ, ಈಗ ಉಪ್ಪು
ಮಿಕ್ಸ್ ಮಾಡಿಬಿಡಮ್ಮ.
ಈಗ ತಣ್ಣಗೆ ಹಾಕ ಬಿಟ್ಬಿಡೋಣ.
ಇಲ್ಲ ನೋಡ್ರಿ, ಇವಾಗ ನಮ್ದು ಗ್ರೇವಿ ರೆಡಿ ಆತ್ರಿ. ಇವಾಗ ನೆಕ್ಸ್ಟ್ ಏನು ಮಮ್ಮಿ, ತಣ್ಣಗಾಗಕ್ಕೆ ಬಿಡೋಣ್ರಿ ಇದು.
ಇದು ಪುಟಾಣಿ ಇಲ್ಲ ನಮ್ಮ.
ಪುಟಾಣಿ ಇಲ್ಲ.
ಇಲ್ಲ ಇದ್ರಾಗ.
ಹ್ಞೂ.
ಒಂದಿಷ್ಟು ಪುಟಾಣಿ ಬೇಕಾಯ್ತು. ಶೇಂಗಾ ಚಟ್ನಿ ಇಲ್ಲ ಮಿಜ್ಜೆ ಆಗ್ಬಿಡತ್ತೆ ಅದು ಪುಟಾಣಿ ಹಾಕಿಲ್ಲ ಅಂದ್ರೆ.
ಹಾಂ.
ಪುಟಾಣಿ ಹಾಕಿದ್ರೆ ಚಲೋ ಆಗಲ್ಲ.
ಇಲ್ಲಿ ನೋಡಿ, ಇವಾಗ ಶೇಂಗಾ ಹುರಿದೇರಿ ನಾನು. ಇದು ಪುಟಾಣಿ ಬೇಕು ಆರ್ಲಿ, ಆರಾಮ್ ಹಾಕ್ತೀನಿ ರೀ ಚಟ್ನಿ. ಈ ಥರ ಕೆಂಪಗೆ ಹುರಿದು ಆರಿಟ್ಬಿಡಣ ರೀ. ಗ್ಯಾಸ್ ಆಫ್ ಮಾಡೀನಿ ರೀ. ಈಗ ತಣ್ಣಗಾತನ ರೀಪ?
ಇಲ್ಲ, ಇನ್ನ ಬಿಸಿ ಐತಿ.
ಅದನ್ನು ಚುಮ್ಮರಿ ಕುರುಕುರು ಅನ್ನಂಗೆ ಇರಲಿಲ್ಲ ಅಂತ ಹೇಳಿದ್ರೆ ಬಿಸಿ ಮಾಡಬೇಕಮ್ಮ. ನಮ್ಮ ಕುರುಕುರು ಅನ್ನ ಆತಾವ, ಇವನ್ನೇನು ಬಿಸಿ ಮಾಡೋದು ಬೇಡ. ಚುಮ್ಮರಿ ಮೆತ್ತಗಿದ್ವು ಅಂತ ಹೇಳಿದ್ರೆ ಒಂದು ಡಬ್ರಿ ಬಿಸಿ ಮಾಡ್ಬೇಕು. ಡಬ್ರಿ ಬಿಸಿ ಮಾಡಿ ಚುಮ್ಮರಿ ಹಾಕಿಬಿಡ್ಬೇಕು ಅದ್ರೊಳಗೆ. ಕುರು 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 ಅನ್ನಂಗೆ ಆಕವು.
ಹೌದಾ?
ಹ್ಞೂ, ಮಸ್ತ್ ಅಕ್ಕವು.
ನನಗೆ ಗೊತ್ತಿಲ್ಲ.
ಹ್ಞೂ, ಹೇಳಿದ್ನಲ್ಲ ಈಗ, ಗೊತ್ತು ಮಾಡ್ಕೊ.
ಈಗ ಗೊತ್ತಾಗ್ತದ.
ಹ್ಞೂ, ಈಗ ಚುಮ್ಮರಿ ಹಾಕಿ ಮಿಕ್ಸ್ ಮಾಡೋಣ. ಪೂರ ತಣ್ಣಗೈತ್ರಿ ಅದು.
ಚಾದೊಳಗೆ ಅದೆಲ್ಲ ಮಸ್ತ್ ಆಕೈತಿ, ಬಜ್ಜಿ ಒಳಗೆ.
ಚಲೋ ಆಕೈತಿ.
ಚಕ್ಲಿನೂ ಇರ್ಬೇಕು ಇದ್ರ ಜೊತೆ.
ಮಾಡ್ತೀನಿ ಅಂದ್ರೆ ಮತ್ತೆ ಏನೇನು ಹೇಳಕತ್ತಿ?
ನಾನಾ? ನಾ ಏನಂದೆ?
ಮಾಡಲಿ ಹಂಗಾದ್ರೆ?
ಬ್ಯಾ ಬಿಡು.
ಜೋಳ ಹಿಟ್ಟಿನ ಮಸ್ತ್ ಅಕ್ಕಾವ್ರಿ.
ಮಸ್ತ್ ಆಕವು.
ಹ್ಞೂ, ಜೋಳ ಹಿಟ್ಟಿನ ಸೂಪರ್.
ಈಗ ಮಿಕ್ಸ್ ಮಾಡಿಬಿಡು.
ಹ್ಞೂ.
ಎಷ್ಟು ಕಲ್ಪ ಇದು?
ಇದು ಒಂದು ಐದು ಕಲ್ಪೋದು.
ಐದಾ?
ಹ್ಞೂ, ಸಾಕಲ್ಲ ರಗಡಕ್ಕ ನಮಗೆ.
ಹ್ಞೂ.
ಬೇಕೆ.
ರೆಡಿ ಆದವ ಮಮ್ಮಿ ಚುಮ್ಮರಿ?
ಕಲರ್ಫುಲ್ ಚುಮ್ಮರಿ ರೆಡಿ ಅದು. ಇನ್ನೂ ಟೇಸ್ಟ್ ಆಗ್ಬೇಕಂದ್ರೆ ನಾ ಮಸಾಲೆ ಮಾಡಿದ್ನಲ್ಲ, ಅದನ್ನ ತೊಗೊಂಡು ಒಂದು ಚಮಚ ಹಾಕ್ಕೊಂಡು ಕಲಿಸ್ಬಿಟ್ಟಿವಿ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾವ. ಸೂಪರ್ ಅಕ್ಕ ನೋಡ.
ಹ್ಞೂ, ಚಲೋ ಆತದ.
ಇಷ್ಟ ಸೂಪರ್ ಆಗಿರ್ತಾವ, ಮತ್ತು ಇದ್ರ ಜೋಡಿ ಇನ್ನೂ ಸೂಪರ್ ಆಕ್ಕವ ಒಂದು ಹಾಕಿದ್ನಿ ಅಂದ್ರೆ.
ಶೇಂಗಾ ಭಾಳ ಹಾಕಿ.
ಸೀಕ್ರೆಟ್ ಮಸಾಲೆ ಅದು. ಶೇಂಗಾ ಅಷ್ಟು ಹಾಕೀನಿ. ಹ್ಞೂ, ಮಸ್ತ್ ಆಕೋ.
ಮಸ್ತಾಗಿದಾವ. ತೆಗೆದಿಟ್ಬಿಡಿ ಈಗ ಸಾಕು.
ಇವಾಗ ಏನು ಮಾಡೋಣ ಇದು ಮಸಾಲೆ ಹಾಕೊಂಬಿಡಣ್ರಿ. ಈಗ ನೋಡ್ರಿಪ್ಪ, ಇದು ಮಸಾಲೆ ಹಾಕಿದ ಮೇಲೆ ಎಷ್ಟು ಟೇಸ್ಟ್ ಆಗ್ಯಾವ ರೀ ಚುಮ್ಮರಿ. ನಿಜವಾಗ್ಲೂ ಹೇಳ್ತೀನಿ ರೀ, ಅಷ್ಟು ರುಚಿ ಕೊಡಾಕತ್ತಾವ್ರಿ. ನೋಡ್ಬೇಕಂದ್ರೆ ರೀಪ ನೀನು ಒಂದೆರಡು ಹಾಕೊಂಡು.
ಇಲ್ಲ, ತಿನ್ನಲ್ಲ, ಚಲೋ ಹಾಕಿದ್ದಾವ.
ನೋಡೋದು, ಮಸಾಲೆ ಹಾಕಿದ ಮೇಲೆ ತಿಂದಿಲ್ಲ ನೋಡಿ ನೀನು. ಮಸ್ತ್ ಆಗ್ಯಾವ.
ಚುಮ್ಮರಿ ಕುರುಕುರ ಅನ್ನತ.
ಕುರುಕುರ ಅನ್ನಕತ್ತಾವ. ಮತ್ತು ಅದು ಮಸಾಲೆ ಹಾಕಿದ ಮೇಲೆ ಮತ್ತೊಂದು ಟೇಸ್ಟ್ ಅಲಗ ಆತದ, ಬೇರೆ ಅಂತ ಹೌದಿಲ್ಲ? ಚಲೋ ಆಗ್ಯಾವಲ್ಲ?
ಚೆನ್ನಾಗೈತಿ.
ಹುಳಿ ಹುಳಿಯಾಗಿ ಮಸ್ತ್ ಅದ ನೋಡ್ರಿ. ನೋಡ್ರಿ, ಮನೆ ಒಳಗೆ ಟ್ರೈ ಮಾಡಿರಿ ಅಂದ್ರೆ ನಿಮಗೂ ಗೊತ್ತಾಗತ್ತೆ. ಹ್ಞೂ.
ಪಾಕೆಟ್ನಾಗ ಹಾಕತ್ತೆ ಮಮ್ಮಿ?
ಹ್ಞೂ, ಹಾಕಿ ಕಟ್ಟಿಟ್ಬಿಡ್ತೀನಿ ಮತ್ತೆ. ಇಲ್ಲತ್ತಂದ್ರೆ ಕಡೆಗಿದ್ವು ಅಂದ್ರೆ ಮತ್ತೆ ಮೆತ್ತಾಗ್ಬಿಡ್ತಾವಮ್ಮ.
ಮೆತ್ತಗೂ ಆಕಾವು, ಖಾಲಿನೂ ಆಕಾವು ಇಲ್ಲೇ.
ಅದ್ರಾಗ ಬಿಡು, ಇಡ್ತೀನಿ ನಾನು. ತಿನ್ನಾಕ ಬೇಕಂತ ತಿನ್ನೋದ್ರಕ್ಕ ಇಷ್ಟ.
ಅಷ್ಟಿಡೆ.
ಇಷ್ಟು ಇಡ್ತೀನಿ, ಹೌದಿಲ್ಲ? ಸಾಕು.
ಇಷ್ಟಿಡು ಸಾಕು. ಇನ್ನೂ ಸ್ವಲ್ಪ ತೆಗಿಯವಾ.
ಹಾಂ.
ಇನ್ನೂ ಸ್ವಲ್ಪ ತೆಗಿ. ಅದು ಸಸ ಸಸ ತಿನ್ಕೊಂತ ಮಜಾ ಹತ್ತತಾವ.
ಹೌದಾ? ಹ್ಞೂ.
ಹ್ಞೂ, ಬಿಡು.
ಒಂದು ಕಟ್ಟಿಟ್ಬಿಡ್ತೀನಿ.
ಹಾಂ.
ಇಲ್ಲಿ ನೋಡ್ರಿ, ಇವಾಗ ಚಟ್ನಿ ರೆಡಿ ಆತ್ರಿ ನಮ್ದು, ಶೇಂಗಾ ಚಟ್ನಿ ರೀ. ಒಂದು ಡಬ್ಬಿ ಹಾಕಿ ಇಟ್ಬಿಡನ್ರಿ ಈಗ ಇದನ್ನ. ಈಗ ಅದು ಚಟ್ನಿದು ಮುಗೀತ್ರಿಪ್ಪ. ಅಮ್ಮಾಗ ಊಟ ಮಾಡೋ ಟೈಮ್ ಆಯ್ತು. ಇದು ಬಾಂಗ್ಡಾದ ಪಲ್ಯ ಮಾಡಿರಿ ಅಂತ ಹೇಳಿದ್ರಿ. ಇದು ಉಪ್ಪಿನ ಬಾಂಗ್ಡಾ ರೀ ಇವು, ಇದ್ರದ್ದು ಪಲ್ಯ ಮಾಡ್ಬೇಕಂತ ಅವ್ರಿಗೆ. ಇವನ್ನ ಸ್ವಲ್ಪ ಬಿಸಿ ನೀರು ಮಾಡಿ ಹೆಚ್ಚಿ ಹಾಕ್ಬೇಕ್ರಿ ಅದ್ರೊಳಗೆ ಇವನ್ನ ಬಾಂಗ್ಡಾ ರೀ. ಆಮೇಲೆ ಕಡೆ ಪಲ್ಯ ಮಾಡಬೇಕು. ಎಣ್ಣೆ ಕಾಯಿ ಕಟ್ಟಿದ್ದೆ ನಾನು, ಬಂದ್ ಮಾಡಿಬಿಡ್ತೀನಿ ತಡ್ರಿ ಎಣ್ಣೆ. ಉಳ್ಳಾಗಡ್ಡಿನ ಹೊತ್ತಿ ಬಿಡ್ತು ನೋಡ್ರಿ. ನೋಡಿದೆ ಎಣ್ಣೆ ಕಾದೈತೆ ಅಂತಂದ್ರೆ ಉಳ್ಳಾಗಡ್ಡಿನ ಹೊತ್ತಷ್ಟು ಎಣ್ಣೆ ಕಾದೈತಿ.
ಮತ್ತೇನು ಮಾಡತ್ತಿ ಮಮ್ಮಿ?
ಬಾಂಗ್ಲಾದ ಪಲ್ಯ ಮಾಡಕತ್ತೀನಿ ತಡಿ.
ಬಾಂಗ್ಡಾ ಪಲ್ಯ.
ಹ್ಞೂ, ನೀರು ಬಿಸಿ ಇಟ್ಟೇನ ಒಂದು ಸ್ವಲ್ಪ?
ಬಿಸಿಟ್ಟೇನು.
ಇದಕ್ಕೆ ಬೇಕಾ ಇದು ನೀರು? ಅದಕ್ಕೆ ಬಿಸಿ ಇಡುವ.
ಇಲ್ಲಿ ಬಿಸಿಟ್ಟೇನು, ಸ್ವಲ್ಪ ಬಿಸಿಟ್ಟೇನು ರೀ.
ಸ್ವಲ್ಪ ಬಿಸಿ ಆದ್ ಸಾಕು.
ಹ್ಞೂ.
ಅಂದ್ರೆ ಉಪ್ಪು ಜಾಸ್ತಿ ಇರತ್ತೆ ಇದ್ರೊಳಗೆ, ಉಪ್ಪು ಹೋಗ್ಬಿಡುತ್ತೆ ಇದು.
ಹಾಗಾಗಿ ಬಿಸಿನೀರೇನ?
ಬಿಸಿನೀರು ಇರ್ಬೇಕು. ಇಲ್ಲಿ ನೋಡ್ರಿ, ಇವಾಗ ಬಾಂಗ್ಲಾದ ಪಲ್ಯ ರೆಡಿ ಆಗತ್ತ. ಊಟಕ್ಕೆ ಹಾಕಿ ಕೊಟ್ಬಿಡನ್ರಿ ಈಗ ಅಮ್ಮಾಗ. ಆರಿಪ ನೋಡ್ರಿಪ್ಪ, ಅವನ್ನ ಇದನ್ನ ಮಾಡ್ದಂತ ಬೇಲ್ಪುರಿನ, ಯಾವ ಪುರಿ, ಚುಮ್ಮರಿದು ಒಂದು ಚಾಟ್ ಮಾಡಾಕತ್ತಾಳ್ರಿ ಈಕಿ. ಪೂಡ ಮಾಡಿಸ್ಕೊಂಡಾಳ್ರಿ ಅವ್ರ ದಾದಿ ಕಡೆಂತ. ನನಗಂತೂ ಪೂಡಾನ ಮಾಡಕ್ಕೆ ಬರಂಗಿಲ್ರಿಪ್ಪ ಅದು.
ನಮ್ಮೆಲ್ಲ ಇದು ಆಗಾದ್ ಬಿಡ್ತಾವ.
ಹಾಂ.
ನಮ್ಮೆಲ್ಲ ಕಿತ್ತ.
ಹ್ಞೂ, ಬೀಳಾಕ ಬಿಚ್ಚಾಕತ್ ಬಿಡ್ತಾವ.
ಅದೆಲ್ಲ ಚಲೋ ಆಗ್ತದೆ. ಸಾಕಲ್ಲ ಇಷ್ಟ? ಇಲ್ಲೆಲ್ಲ ಹೆಚ್ಕೊಂಡೇನಿ ಅದಕ್ಕೆ.
ಹೌದನಾ?
ಖಾರದಾನಿ ಇದೆಲ್ಲ.
ಎಲ್ಲ ಇಟ್ಕೊಂಡೇನಿ ಈಗ.
ಇಲ್ಲಿ ಹಿಡಿ ಇಲ್ಲಿ.
ಹ್ಞೂ.
ಅದಕ್ಕೆ ಸ್ವಲ್ಪ ಖಾರದಾನೆ ಹಾಕೊಳ್ಳೋಣ. ಮಸಾಲೆ ಖಾರ.
ಹ್ಞೂ, ಮಿಕ್ಸ್ ಖಾರ ಅಂತಾರೆ.
ಅದ ಮಿಕ್ಸ್ ಖಾರ, ಮಸಾಲೆ ಖಾರ, ಮಿಕ್ಸ್ ಖಾರ. ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ. ಆಮೇಲೆ ನಾವೇನು ಮಸಾಲೆ ಹಾಕಿದ್ವಿ ಎಲ್ಲ ಅದ್ ಮಾಡಿದ್ದೆಲ್ಲ.
ಸೀಕ್ರೆಟ್ ಮಸಾಲೆ. ಅಯ್ಯೋ, ಅದಂತೂ ಭಾಳ ಸೂಪರ್ ಆಗೈತಿ ನೋಡ್ರಿ ಆರಿಪ.
ಸೀಕ್ರೆಟ್ ಮಸಾಲೆನಾ?
<laughs> ಅಲ್ಲ, ಚೂಡ ಮಸಾಲ ಅಂತಂದು.
ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ
ಆಮೇಲೆ ಲಿಂಬೆ ಹಣ್ಣು.
ಬಾಯ ನೀರು ಜುಮ್ ಜುಮ್. ಏ, ತೆಗೆದ್ಬಿಡಮ್ಮ, ಬೇಡ. ಹಿಂಗೆ ಕೈಯಾಡ್ ಇದು ಮಾಡೋಣ ತಗೋ ಅದನ್ನ. ಅದು ನಿಂಬೆಹಣ್ಣು ತೆಗೆದ್ಬಿಡು.
ಮೆಣಸಿನ್ಕಾಯಿ.
ಹ್ಞೂ, <laughs> ಕಡ್ಕೊಂಡು ತಿನ್ನಕ್ಕೆ ಮತ್ತು ಮೆಣಸಿನ್ಕಾಯಿ. ಹ್ಞೂ, ಚಲೋ ಆತು ಬಿಡು, ಸೂಪರ್ ಆತು ಚಾಟ್.
ಸೂಪರ್ ಆತಲ್ಲ?
ಹ್ಞೂ, ಅದು ಮೆಣಸಿನ್ಕಾಯಿ ತೆಗೆದು ಹಿಂಗೆ ಹಿಂಗೆ ಅಳಗಾಡ್ಸ ಅಂದ್ರೆ ಎಲ್ಲ ಇದು ಆಕವು.
ಕೆಳಗಿನ ಮೇಲೆ.
ಹ್ಞೂ, ಹಂಗೆ ಆಕೈತಿ. ಹ್ಞೂ, ಆ ಥರ ಮಾಡಿ ತಿನ್ನಬೇಕು, ಟೇಸ್ಟ್ ಆಗ್ತಾವಮ್ಮ. ನೋಡಿ ಈಗ ಹೆಂಗಾದವು? ಹೋದವನ್ನೆಲ್ಲ ಮಿಕ್ಸ್ ಆದವನ ಇಲ್ಲ? ಮಿಕ್ಸ್ ಆದ್ವಾ ಈಗ?
ಮಿಕ್ಸ್ ಅದ.
ಹ್ಞೂ, ಹಂಗೆ ಮಿಕ್ಸ್ ಆಗ್ಬೇಕು.
ಸೂಪರ್ ಆಗ್ಯಾವ. ನೋಡ್ರಿ, ಈಗ ಅದನ್ನ ಮಾಡಿಲ್ರಿ. ಅಲ್ಲಿ ನಮ್ಮ ನಬಿಲ್ ಅಳಾಕತ್ತಾನ್ರಿ. ಈಗ ಅವ್ನು ಕೊಟ್ಟು ಬರ್ತಾನಂತ್ರಿ. ಫ್ರೆಂಡ್, ಆರಿಫನ್ ಫ್ರೆಂಡ್ ತಮ್ಮ.
ಫ್ರೆಂಡ್ ಅಲ್ಲ ಅವ.
ಎಲ್ಲದ ನಾವು ನಬಿಲ? ಏ ಏ, ಏ ನಬಿಲ ಸರ್ಲಿ ಅಲ್ಲೇ ಯಾರಿಗೆ? ಅಯ್ಯ, ಹಾಕೊಂಡ್ ನನ್ನ ಚಪ್ಪಲೇನು ಹೋಗದ್ನ? ಏ ನಬೀಲ, ಏ ನಬೀಲ, ನೋಡಿಲ್ಲ? ಅಯ್ಯ, ನೋಡಿಲ್ಲದೆ. ಹಾಯ್ ಅನ್ನ. ಹಾಂ ಹಾಂ, ಅನ್ನಂಗಿಲ್ಲ ಅಂದ್ರಿ? ಕೈಯ ಸಿಗ್ತಾನ ಅನ್ನಂಗಿಲ್ಲ ಅಂತ. ಏನಂತಪ್ಪ ಮತ್ತೆ? ಹಿರಮ್ಕೆ ಒಂದ ಇಲ್ಲಿ ಇಲ್ಲೇ ಬೇಕು. ಹೀರಮ್ಮ ಅದಾಳ್ರಿಪ್ಪ. ಆ ಹೀರಮ್ಮಗ್ರಿ. ಆಕಿ ಬೆಳಿಗ್ಗೆ ಬಂದೈಕ್ ಹೋಗಕ್ಕೆ ಹೋಗ್ಲಿ ಅಂತಂದು ಹತ್ತು ಹೋಕಾಕಿ ಮನೆಗೆ. ಹ್ಞೂ, ಹರಿಪಂಗ್ ಕುಡ್ ಬಂದು ಮತ್ತೆ ಬ್ಯಾಡ್ಮಿಂಟನ್ ತೊಗೊಂಡು ಹಮಾರ ಏ ಹಮಾರ ಏ ಓಕೆ ಓಕೆ ಅಂತ, ಓಕೆ ಅಂತ ಮತ್ತೆ ಓಕೆ ಓಕೆ ಅಂದು ಓಡಾಕತ್ಬಿಟ್ಲಕಿ ಹೀರಮ್ಮ. ಕೊಟ್ಟು ಬರ್ತೀಯ ಆಕಿಗೆ? ಏನಾರಿಪ್ಪ ನೆಕ್ಸ್ಟ್ ಈಗ? ಆದ್ರ ನಿನ್ನ ಫ್ರೆಂಡ್ಸ್ ಮೊದಲ ಆದ್ರ? ಹ್ಞೂ, ಎಲ್ಲ ಓಣಿ ಒಳಗಿದ್ದು ಎಲ್ಲ ಫ್ರೆಂಡ್ಸ್ಗೆಲ್ಲ ಕೊಟ್ಲ್ರಿ. ಈಗ ಮುಗಿದ್ರೆ ಇಲ್ಲ ಚುಮ್ಮರಿ. ಅದಕ್ಕೆ ತಕೊಂಡ ಮಾಯ್ಕಿ ಎಷ್ಟು ತೆಗಿಮಾ ಅಂತಂದ್ರಿ. ಆಕೆ ನಮಗೆ ತಿನ್ನಾಕ ತೆಗ್ದಿಲ್ರಿ ಅವನ್ನ, ಆಕೆ ಫ್ರೆಂಡ್ಸಿಗೆ ಕೊಡಕ್ಕೆ ತೆಗೆದು ಇಟ್ಕೊಂಡಾಳ್ರಿ ಆಕಿ. ಅಮ್ಮಂದು ಇದು ಲಚ್ಚ ಪುಣ್ಸ್ಬೇಕಂತ್ರಿ, ಪುಣ್ಸನ್ರಿ. ಒಮ್ಮೆ ಹುಬ್ಳಿ ಹೋದಾಗ ತೊಗೊಂಬಂದ್ವಿ ಇವನ್ನ, ಹೌದಿಲ್ರಿ? ಇದನ್ನ ತೊಗೊಂಡಿದ್ವಲ್ರಿ ಆ ಪದಕ ಸರ ತಮ್ಮ ಎಲ್ಲಾರಿಪ್ಪ ಅಂತ ಪದಕ ಸರ. ನಮ್ಮ ಊರಾಗ ಅಂಕರ್ ಎಷ್ಟು ತೊಲ್ಯಾಗ ಎಷ್ಟು ತೊಲ್ಯಾಗ ರೀ ಅದನ್ನ ಅದಕ್ಕೆ ರೀ. ಹಾಂ, ನಾಲ್ಕು ನಾಲ್ಕು ತೊಲ್ಯಾಗ ಆಗೈತೆ ನೋಡಂತ ಹೇಳಿ ನಾನು.
ನಸೀಮಾ, ನಸೀಮಾ.
ಚಾಚಿರಿಗೆ ಹೇಳ್ತಾರೆ ಈಗ 4 ತೊಲೆ ಮಾಡ್ಸಿ ನೋಡು ಅಂತ ಹೇಳ್ತಾರನ್ರಿ ಅಮ್ಮ. ಏ ಚಾಚಿ, ನಬಿಲ ಚಲ್ಲಿ ಬಂದೇನಿ ಎಲ್ಲ ನೀನು? ಹಾ? ಅಯ್ಯೋ, ಆಕಿ ಚುಮ್ಮರಿ ಗಂಟು ಬಂದ್ನ ಆಕಿ ಕೊಟ್ಟದ್ದು. ಏ ಒಟ್ಟು ಚೆಲ್ಲಿದ್ನರೆ ನೋಡ್ರಿ. ನಮ್ಮ ಚಾಚಿ ಅನ್ನಕತ್ತಾರ, ಇವು ಪಳ್ಳಾಗಿಲ್ಲಲ್ರಿ, ಅದಕ್ಕೆ ಭಾಳ ಬಂಗಾರ ಹಿಡ್ದೈತಂತ್ರಿ ಇದು. ಇಲ್ಲತ್ತ ಒಂದು ತೊಲೆಗೆ ಹಾಕಿತ್ತಂತ್ರಿ ಇದು. ಮತ್ತು ಇವು ಪಳ್ಳಾಗಿಲ್ಲ, ಗಟ್ಟಿಗೈತಿ. ಹಾಂ, ತೋರ್ಸಿ ಬರ್ತೀರಾ? ಹಾಂ, ನಮ್ಮ ನೆಗಣಿಗೆ ತೋರ್ಸಿ ಬರ್ತಾರಂತ, ನಜ್ಮುಗ್ ತೋರ್ಸಿ ಬರ್ತಾರಂತ್ರಿ. ತೋರ್ಸಿ ಬರಲ್ರಿ ಸಸಿಗ್ರಿ.
ಸಸಿ ಅದೇ.
ಹ್ಞೂ, ಅಲ್ಲ, ನಮ್ಮ ನೆಗಣ್ಣಿ ರೀ. ಚಂದಾಗೈತ್ರಿ. ನಬಿಲಿನ ಜಗಳ ಹೋತನ್ಮ ಈಗ.
ನೋಡ್ರಿ.
<laughs> ಡಬ್ರಿ ಕೊಟ್ಟಿದ ಮೇಲೆ ಜಗಳ ಹೋಗೈತೆ ಒಂದು. ಹೋಗಿ ಆಕಿ ಕೂಡ ಕುಸ್ತಿ ಹಿಡ್ದಾನಲ್ಲಿ.
ಅಬ್ಬಾಜಿ.
ಹಾಯ್ ಅನ್ನಪ್ಪಿ ಒಂದು ನೋಡೋಣ. ಹಾಯ್ ಮಾಡ.
हाय बोल हाय बोल
ಹಾಯ್ ಅನ್ನ.
हाय बोल हाय बोल.
ಅಯ್ಯ ನಾ ಅಂತ.
नको हाय बोल नको.
ಇಲ್ಲೇ ಇದು ಪೊಣ್ಸತ್ತಿದ್ರೆ ನಾವು ಏನಂತಾರ ಮಮ್ಮಿ ಇದಕ್ಕೆ?
ಲಚ್ಚ.
ಲಚ್ಚ.
ಹ್ಞೂ, ಲಚ್ಚ ಪುಣ್ಸಕತ್ತೀವಿ. ನಿಮ್ಮ ಚಾಚಿಗೆ ಮಸ್ತ್ ಪ್ರ್ಯಾಂಕ್ ಮಾಡಿ ಕಳ್ಸೀವಿ ನಾವು ಬಂಗಾರದದ ಅಂತೇಳಿ ಅಂದ ಮಂದಿದ ಪದಕ ಸರ. ಏನು ರೆಡಿ ನೋಡಿದ ಅಂದ್ರೆ ಹೇಳ್ತಾ, ಏ ದೀದಿ ನನಗೆ ಪ್ರ್ಯಾಂಕ್ ಮಾಡ್ಯಾರ ಅಂತಂದು ಗೊತ್ತಾತಂತಂದು ಹೇಳ್ತಾರೆ ಅವ್ರು. ಹೇಳ್ತಾಳ ಅದು ಹೇಳ್ತಾ ಯಾವಾಗ ಜನ ವಿಡಿಯೋ ನೋಡ್ತಿರ್ತಾಳ, ನೋಡಿದಂದ್ರೆ ಹೇಳ್ತಾ. ಇಲ್ಲಿ ಪೊಣ್ಸಿದೀವಿ ನೋಡ್ರಿಪ್ಪ ನಾವೀಗ. ಇದು ಅಮ್ಮ ಕಟ್ತಾರೆ ಈಗ ಹಿಂದೆ ಸ್ವಲ್ಪ ಹಸಿತಾರೆ ಅವ್ರು ಹೊಸದು, ಅದನ್ನು ರೆಡಿ ಮಾಡ್ತಾರೆ ಅವ್ರು. ಟೈಮ್ ಅಲ್ಲಿ 4:30 5 ಗಂಟೆ ಹಾಕೊಂಡ್ರೆ ನಮ್ದು ಅಂಗಡಿ ಹೋಗೋ ಟೈಮ್ ಆತು. ಅದಕ್ಕೆ ಅರಿಪ ಗೆಬ್ಸಿದೆ ಸ್ವಲ್ಪ ಚಾ ಕಡೆ ಹೇಳುವ ಅಂತ ಹೇಳಂದ್ರಿ. ಇವಾಗ ಸಾಮಾನೆಲ್ಲ ಹೋಗಿ ಇಟ್ಟು ಬಂದೀವಿ ರೀ. ಇಟ್ಟು ಬಂದು ಚಹಾ ಕುಡ್ದು ಹೋಗಿದ್ವಿ. ಹೋಗೋ ಮುಂದೆ ಸಾಮಾನು ಇಟ್ಟು ಬಂದ್ವಿ ಮತ್ತು ದೇವರೆಲ್ಲ ದೀಪ ಹಚ್ಚಿದೆ. ಇವಾಗ ಸ್ವಲ್ಪ ಹೊತ್ತು ಕುರಾನ್ ಓದ್ಬೇಕು ರೀ, ತಸ್ಬಿ ಓದ್ಬೇಕು ನಾನು. ಸ್ವಲ್ಪ ದರ್ಗಾಕ್ಕೆ ಹೋಗಿ ದೇವ್ರ ದೀಪ ಹಚ್ಚಿ ಬರ್ತೀನಿ ರೀ. ಹಚ್ಚಿ ಬಂದು ಇದು ಮಾಡ್ತೀನಿ. ಇಲ್ಲ ಅರಿಪ ಅರಿಬಿ ತೊಳ್ಯಾಕತ್ತಾಳ್ರಿ, ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ. ಇಬ್ಬರದು ಕೆಲಸದೊಳಗೆ ಅದಾರ ಈಗ ಇಬ್ಬರು. ಈಗ ಚಹಾ ರೆಡಿ ಆತ್ರಿ, ಅಮ್ಮಗೆ ಚಹಾ ಒಯ್ಬೇಕ್ರಿ ಈಗ. ಈಗ ನೋಡ್ರಿಪ್ಪ ಅಡಿಗೆಲ್ಲ ಆಯಿತು. ಆದರೂ ನಮ್ದು ಇನ್ನೂ ಟ್ರಿಪ್ ಹೋಗೋದು ತಯಾರಿ ಅಂತ ಫುಲ್ಲು ಜೋರಾಗಿ ನಡೆಯತೈತ್ರಿ. ನನಗಂತೂ ಬರೀ ಅಂಗಡಿಗೊಮ್ಮೆ ಮನೆಗೊಮ್ಮೆ ಅಡ್ಡಾಡ್ದಾಗ ಆಗತೈತಿ. ನಮ್ಮ ಅರಿಪನು ಏನೇನೋ ಎಲ್ಲ ಮತ್ತು ನಾಳಿದೊಂದು ಅರ್ಧ ಕೆಲಸ ಈಗ ಮಾಡಿಡಾಕತ್ತಾಳ್ರಿ ಆಕಿನ. ಆಕಿ ಮಾಡಲಕ್ಕ ಹೋಗಿ ಬರಲ್ಲ ಅಮ್ಮ ನನ್ನ ಅಂಗಡಿಗೆ. ಹಾಂ, ನಾಳೆಲ್ಲ ಮಾಡಿದ್ದೆಲ್ಲ ತೋರ್ಸೋಣ ತಗೋ. ಮತ್ತು ನಾಳೆ ಏನು ಮಾಡ್ತೀವಿ ಅದನ್ನೆಲ್ಲ ಮತ್ತೆ ಕಂಟಿನ್ಯೂ ಮಾಡೋಣಂತ. ಈಗ ಹೋಗಿ ಬರಲ್ಲ ನಾನು.
ಟೈಮ್ ಎಷ್ಟಾಯ್ತು?
9 ಗಂಟೆ ಆಯ್ತು. ಹ್ಞೂ ಅರಿಪ, ಏನು ಮೆಹಂದಿ ಹಚ್ಕೊಂಡ್ಬಿಟ್ಟಿದಿ?
ವಾ, ಅರ್ಶಿಯ ಸ್ವಲ್ಪ ಬಿಟ್ಟಿದ್ಲ ಅದ. ಕೊಟ್ಲಾ ಹಚ್ಕೊ ಅಂತಂದು ಹಚ್ಕೊಂಡೆ ಸುಮ್ಮನೆ ಹಂಗ.
ಹೌದು, ಹಂಗೆ ಹಚ್ಕೊಂಡೇನ? ನಾ ನಾಳೆ ಟ್ರಿಪ್ ಹೊಂಟಿವಲ್ಲ, ಅದಕ್ಕೇನು ಹಚ್ಕೊಂಡ ಅಂತ ನಾ ಮಾಡಿದೆ.
ಹಂಗ ಸುಮ್ಮನೆ ಇಟ್ರಿ ಈಗ ಒಣಗಿ ಹೋಗ್ತಂತ ಹಚ್ಕೊಂಡೆ.
ಹಚ್ಕೊಂಡೆ. ಹಾಂ, ಒಳ್ಳೇದಾತು ಬಿಡುವ. ನಮ್ದು ಎಲ್ಲಾರ್ದು ಊಟ ಆತ್ರಿ. ಉಂಡಿಲ್ಲ ರೀಪ ನೀನು?
ಊಟ ಮಾಡಿದೆ.
ಊಟ ಮಾಡಿದೆ. ಹ್ಞೂ, ಅಮ್ಮನ ಊಟ ಮಾಡಿದ್ರಿ. ಅಮ್ಮನ ಊಟ ಮಾಡಿ ಸುಮ್ಮನೆ ಕೂತ್ಕೊಂಡಾರೆ. ಅಡ್ಡಕ್ಕಿಂತ ತಡಿವ ಉದ್ದಕ್ಕಿಂತ ತಡಿವ ಅಂತ ಹೇಳಂದ್ರಿ. ಆಸಿಫಲ್ಲಿ ಹೊಂಟ್ನ ಬ್ಯಾಗ್ ತೊಗೊಂಡು ಊರಿಗೆ ಹೊಂಟ್ನಂತ್ರಿ.
ರೆಡಿ ಮಾಡ್ಕೊಂಡ ನಾವ ಈಗ.
ಹಾಂ, ಇದು ದೊಡ್ಡ ಟ್ರಿಪ್ಪಿಗೆ ಹೊಂಟಿವ್ರಿಪ್ಪ ನಾವು ನಾಳೆ.
ಇಷ್ಟು ದೊಡ್ಡದ.
ಅದು ಹೇಳಂಗಿಲ್ಲ, ಸಸ್ಪೆನ್ಸ್ ಐತ್ರಿ ಅದು. ನಾಳೆ ಹೋಗೋ ಮುಂದೆ ಗೊತ್ತಾಗತ್ತೆ ರೀ ನಿಮ್ಗೆ.
ಪಾಪ ಮತ್ತ ಅವ್ರು ಭೇಟಿಯಾಗಿ ಬರ್ದಿದ್ರ ಬಂದ್ರ ಬರ್ತಾರ ಮಮ್ಮಿ.
ಹಾಂ,
ಭೇಟಿಯಾಗಿ ಬರ್ದಿದ್ರ ಬಂದ್ರ ಬರ್ತಾರ.
ಹೌದಾ? ಹಂಗಂತೀಯ?
ಹ್ಮ್.
ಹೇಳ್ಬಿಡ ಹಂಗಾದ್ರ.
ಹ್ಞೂ.
ಕಮೆಂಟ್ ಮಾಡ್ತಾರಲ್ಲ ಮತ್ತೆ, ನೀವು ಬಂದಿದ್ ನಮಗೆ ಹೇಳಿಲ್ಲಲ್ರಿ ಒಂದ್ ಮಾತು, ನಾವು ಬರ್ತೀವಿ ಅಂತ. ಹಂಗಾಗಿ.